ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಭಾರತಕ್ಕೆ ಮರಳಿದ ವಿಶ್ವದ ನಂಬರ್ 1 ಆಟಗಾರ. ಈಗಾಗಲೇ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ನಡುವಿನ T20 matches ಇದೇ ಈ ಜನವರಿ 22ನೇ ತಾರೀಕಿಂದ ಆರಂಭವಾಗ್ತಿದೆ ಅಂತ ಹೇಳ್ಬೋದು. 5 T20 ಮ್ಯಾಚಸ್ಗಳಿದೆ. ಇದಕ್ಕೆ ನಮ್ಮ ಭಾರತದ ವಿಶ್ವದ ನಂಬರ್ 1 ಆಟಗಾರ ಎಂಟ್ರಿ ಕೊಡಲಿದ್ದಾರೆ. ಹಾಗಿದ್ರೆ ಯಾವ ಆಟಗಾರ ಎಂಟ್ರಿ ಕೊಡಲಿದ್ದಾರೆ ಅನ್ನೋ ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈಗಾಗಲೇ ಸುಮಾರು ದಿನಗಳ ನಂತರ T20 ಫಾರ್ಮೆಟಿಗೆ ಮತ್ತೆ ಬಂದಿದ್ದೀವಿ ಅಂತ ಹೇಳ್ಬೋದು. 5 ಲಾಂಗ್ ಟೆಸ್ಟ್ ಮ್ಯಾಚಸ್ಗಳನ್ನು ಆಡಿ ಇದೇ ಜನವರಿ 22ರಿಂದ ನಾವು T20 ಫಾರ್ಮೆಟಿಗೆ ಮತ್ತೆ ಮರಳಲಿದ್ದೇವೆ ಅಂತ ಹೇಳ್ಬೋದು. ಭಾಳ ಖುಷಿ ಆಗ್ತಿದೆ, ಯಾಕಂದರೆ T20 match ನೋಡೋ ಮಜಾನೇ ಬೇರೆ. ಅದರಲ್ಲೂ ನಮ್ಮ ಟೀಮ್ ಇಂಡಿಯಾದ ಆಡ್ತಿದ್ದಾರೆ ಅಂದರೆ ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು. ಯಾವ ಒಬ್ಬ ವಿಶ್ವ ಆಟಗಾರ ಬರ್ತಿದ್ದಾರೆ ಅಂತ ನೋಡಿದ್ರೆ ಸೂರ್ಯಕುಮಾರ್ ಯಾದವ್, ಮಿಸ್ಟರ್ 360 ಡಿಗ್ರಿ ಪ್ಲೇಯರ್ ಮತ್ತು ಟೀಮ್ ಇಂಡಿಯಾದ T20 captain ಆಗಿರುವಂಥ ಸೂರ್ಯಕುಮಾರ್ ಯಾದವ್ ಮತ್ತೆ ಬಹುದಿನಗಳ ನಂತರ T20 ಫಾರ್ಮೆಟಿಗೆ ವಾಪಸ್ಸಾತಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಈಗಾಗಲೇ ಸೌತ್ ಆಫ್ರಿಕಾ ವಿರುದ್ಧ T20 ಆಡಿದ್ದು ಬಿಟ್ಟರೆ ಅದಾದಮೇಲೆ T20 ಫಾರ್ಮೆಟನ್ನು ಆಡಿರಲಿಲ್ಲ ಸೂರ್ಯಕುಮಾರ್ ಯಾದವ್. ಲಾಂಗ್ ಬ್ರೇಕ್ ಸಿಕ್ಕಿತ್ತು. ಅದಾದ ನಂತರ ಡೊಮೆಸ್ಟಿಕ್ ಕ್ರಿಕೆಟ್ನ ಸ್ವಲ್ಪ ಆಡಿದ್ರು, ಮತ್ತೆ ಸ್ವಲ್ಪ ಬ್ರೇಕ್ ಸಿಕ್ತು. ಈಗ ಮತ್ತೆ ಜನವರಿ 22ನೇ ತಾರೀಕಿಂದ 5 T20 ಮ್ಯಾಚಸ್ಗಳು ಆಡುತ್ತಿದ್ದಾರೆ ಇಂಗ್ಲೆಂಡ್ ವಿರುದ್ಧ ನಮ್ಮ ಸೂರ್ಯಕುಮಾರ್ ಯಾದವ್. ಈ ಸೀರೀಸ್ ಯಾವ ರೀತಿ ಫಾರ್ಮಲ್ಲಿ ಇರ್ತಾರೆ, ನಂಬರ್ 3ನ ಬೆಸ್ಟ್ ಬ್ಯಾಟ್ಸ್ಮನ್ ಆಗಿ ಹೊರಹೊಮ್ಮುತ್ತಿದ್ದಾರೆ. ಅದಲ್ಲದೆ ಈಗ ಟೀಮ್ ಇಂಡಿಯಾದ ಕ್ಯಾಪ್ಟನ್ ಜವಾಬ್ದಾರಿಗಳು ಮಾತ್ರ ಇವರ ಹೆಗಲ ಮೇಲೆ ಕೂತಿದೆ ಅಂತ ಹೇಳ್ಬೋದು. ನಿಮಗೇನಿಸುತ್ತೆ ಈ ಒಬ್ಬ ನಮ್ಮ ವಿಶ್ವದ ನಂಬರ್ 1 ಬ್ಯಾಟ್ಸ್ಮನ್ ಸೂರ್ಯಕುಮಾರ್ ಯಾದವ್ ಬಗ್ಗೆ? ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.